ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಜೊತೆ ನನ್ನ ರೊಟೀನ್ ಸ್ಟಾರ್ಟ್ ಆಗ್ತಾಯಿದೆ. ಹಾಗೆ ಇವತ್ತಿನ ಲಾಗ್ ಹೇಗಿರುತ್ತೆ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಎರಡನೇ ಕಾರ್ತಿಕ ಸೋಮವಾರದ ಲಾಗು ನೋಡೋಣ. ಕಾಯಿ ಬಿಸಿ. ಹ್ಞೂ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ಮಾರ್ನಿಂಗ್ ನನ್ನ ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆವರೆಗೂ ಏನೆಲ್ಲ ಆಗುತ್ತೆ ನನ್ನ ಡೈಲಿ ರುಟೀನ ಶೇರ್ ಮಾಡ್ಕೋತೀನಿ. ಬನ್ನಿ, ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬೆಳಗ್ಗೆನೇ ಎದ್ದು ಹೊಸ್ಲು ಎಲ್ಲ ತೊಳೆದು ರಂಗೋಲಿ ಬಿಟ್ಟು, ಆಚೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು, ಇವಾಗ ನನ್ನ ಮಗನೂ ಕೂಡ ಕಾಲೇಜಿಗೆ ಹೋದ. ಅವನು ತಿಂಡಿ ಎಲ್ಲ ಹಾಕಿ ಅವನು ಕೂಡ ಕಾಲೇಜಿಗೆ ಹೋದ, ತಿಂಡಿ ಎಲ್ಲ ತೊಗೊಂಡು. ಇವಾಗ ಮನೆಯವರು ಕೂಡ ಅವರು ಕಾಫಿ ಕುಡಿದು ಅವರು ಕೂಡ ಹೋದರು ಅವ್ರ ಕೆಲಸಕ್ಕೆ. ಇವಾಗ ನಾನು ಮತ್ತು ನಮ್ಮ ಸೀನು ಇಬ್ಬರು ಕೂಡ, ಇವಳಿಗೆ ಹಾಲು ಕಾಯಿಸ್ಕೊಟ್ಟಿದ್ದೀನಿ, ಬಿಸ್ಕೆಟ್ ತಿಂತಾ ಇದ್ದಾಳೆ. ಇವಾಗ ನಾನು ಕೂಡ ಅವಳ ಜೊತೆ ಕೂತು ಕಾಫಿ ಕುಡಿತಾ ಕೂತಿದ್ದೀವಿ. ಅವಳಿಗೆ ಹಾಲು ಕೊಟ್ಬಿಟ್ಟು ನಾನು ಕೂಡ ಕಾಫಿ ಕುಡಿತಾ ಇದ್ದೀನಿ. ಇಬ್ಬರು ಇವಾಗ ಹಾಲು ಕುಡಿದು ಅವಳಿಗೆ ಬಿಸ್ಕೆಟೆಲ್ಲ ತಿನ್ನಿಸಿ ಆಮೇಲೆ ಎದ್ದು ಮತ್ತು ಏನೆಲ್ಲ ನನ್ನ ರೊಟೀನ್ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ. ಅದೇ. ಹ್ಞೂ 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 ಓ ಹ್ಞೂ ಓ ಬಂದೆ.
ಬಾ.
ಹಲಸಿನ ಸೊಪ್ಪು ತಂದಿದ್ನಲ್ಲ, ಅದು ಮಿಕ್ಕಲ್ವಾ?
ಹಾಂ, ಎಲ್ಲ ಮೇಕಡೆ ಎರಡು ದಿನ ಮೂರು ದಿನ ಹಾಕಿದ್ವಲ್ಲ ಅದನ್ನೇ.
ಅದನ್ನೇ ಒಂದು ಹೊರೆ ತಂದ್ಕೊಬಂದು ಕೊಟ್ಬಿಟ್ಟು ನೀರು ಅಲ್ಲಿ ಐತೆ ಮೈಲಾಪುರದಲ್ಲಿ, ಬೇಗ ಕೆಲಸ ಮುಗಿದ್ರೆ.
ಹ್ಞೂ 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 ಅಣ್ಣ.
ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ತಮ್ಮ ಸ್ಟೇಟಸ್ಗಳಲ್ಲಿ ಹಾಕೊಳ್ತಾ ಇದ್ದಾರೆ. ನೀವು ಕೂಡ ಕರೆಯನ್ನ ಮಾಡಿ, ವಿಶ್ ಮಾಡಿ, ಮಾತನಾಡ್ಬೋದು, ನಿಮ್ಮ ಸಂಭ್ರಮವನ್ನ ಕೂಡ ವ್ಯಕ್ತಪಡಿಸಬಹುದು. ನ್ಯೂಸ್ ಏಟೀನ್ ಅಂತ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಡ್ತಾರೆ. ಒಬ್ಬರು ಕರೆಯನ್ನ ಮಾಡಿದ್ದಾರೆ ಕೋಲಾರದಿಂದ. ನಮಸ್ಕಾರ ಶ್ರೀನಿವಾಸ್ ಅವರೇ.
ನಮಸ್ತೆ ಸರ್.
ಶ್ರೀನಿವಾಸ್ ಅವರೇ, ಖುಷಿ ಆಗ್ತಿದೆ ವುಮೆನ್ಸ್ ವರ್ಲ್ಡ್ ಕಪ್.
ಖುಷಿ ಏನಾಗಿದೆ ಸರ್, ತುಂಬಾ ಖುಷಿ, ಆನಂದ ಪಡ್ತಾ ಇದೆ ನಾವು ಫ್ಯಾಮಿಲಿ ಎಲ್ಲ.
ನೋಡಿದ್ರ ಫುಲ್ ಮ್ಯಾಚು?
ಸುಮಾರು ಐವತ್ತು ವರ್ಷದಿಂದ. ಏನ್ ಮಾಡ್ತೀರಾ ಅಂತ ಲೇಡೀಸ್ ಲೇಡೀಸ್ ಏನ್ ಮಾಡ್ತೀರಾ ಹಂಗೆ. ಹ್ಞೂ ಸರ್, ಚಾಮರಾಜ ಇದೆ ಸರ್ ಅದಕ್ಕೆ.
ರೀಸನ್ನೇ ಶಫಾಲಿ ವರ್ಮಾ ಆಟ.
ಹಾ ಸರ್.
ನೋಡಿ, ಆಕ್ಚುಲಿ ಸೆಮಿಫೈನಲ್ ವರ್ಗೂನು ಕೂಡ ಇರ್ಲಿಲ್ಲ ಅವರು.
ಹ್ಞೂ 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 ಹುಡುಕಪ್ಪ ಅವನ್ನ. ಹ್ಞೂ ನಾವಿಲ್ಲಿದ್ದೆ ಮನೆಯಲ್ಲಿ, ನಾವು ಎದುರುಗಡೆ ಇದ್ರೂ ಕೊತ್ತಿ ಹೋಗಿ ನಿನ್ನ ಬಿಚ್ಚಿ ಎಲ್ಲ ತಿಂತೈತೆ. ಅಲ್ಲಿ ನೋಡಲ್ಲಿ ಬಿಸ್ಕೆಟ್ ತಿಂತ. ಓ ನೋಡು, ನಾವು ಇಷ್ಟು ಧೈರ್ಯ ಮಾಡ್ಕೊಂಡು ಹೋಗೈತೆ ಅದು ಒಳಿಕೆ, ನಾವಿದ್ರೂ ಬಿಸ್ಕೆಟ್ ತಿನ್ನಕ್ಕೆ ಹೋಗೈತೆ ಅಂದ್ರೆ ಲೆಕ್ಕ ಹಾಕು.
ತುಂಬಾ ಖುಷಿ ಆಯ್ತು. ಬಟ್ ಕಾಲೇಜಲ್ಲಿ ನನ್ಗೆ ಗೊತ್ತಿರಲಿಲ್ಲ ಸರ್, ಅವ್ರನ್ನೇ ಕೇಳಿದೆ.
ಹಿಡ್ಕೊ ಹಿಡ್ಕೊ.
ಆಮೇಲೆ ಅವರು ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಸರ್ ಆರೋಗ್ಯದ ಬಗ್ಗೆ ಮತ್ತೆ ಆಮೇಲೆ ಗೌರವ ಕೊಡೋದ್ರ ಬಗ್ಗೆ ಏನು ಅನ್ನೋದ್ರ ಬಗ್ಗೆ ಪಾಠ ಮಾಡಿದ್ರು. ಅದು ತುಂಬಾ ಇಷ್ಟ ಆಯ್ತು.
ಎಸಿ ತೂದೆಸಿ ತಿನ್ಕಲಿ, ತೂದೆಸಿ ಎಸಿ ಎಸ್ದು ಬಿಡು.
ಕೊಟ್ಟಿರೋಂಥ ಕೆಲಸ ತುಂಬಾ ಚೆನ್ನಾಗಿ ನಿಭಾಯಿಸಿದ್ರು ಸರ್. ಅದೇ ಓದ್ಬೇಕಾಗುತ್ತೆ ಮಾಡ್ಕೋಬಾರ್ದು ಅಂತ ಒಂದೆಲ್ಲೋ ಒಂದು ಫೀಲ್ ಆಯ್ತು.
ಬಾ ತಿನ್ಕಲಿ, ಬಾ ಬಾ. ಓ
ಕಾಲೇಜ್ ಹೇಳ್ಕೊಡುತ್ತಲ್ವಾ? ಅದೇ ಆರೋಗ್ಯದ ಬಗ್ಗೆ ಒಂದು ಪಾಠ ಮಾಡಿದ್ರು ಸರ್.
ಬಾ.
ಆರೋಗ್ಯ ಹೇಗ್ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಏನ್ ಕಲ್ತ್ರಿ? ಇಲ್ಲ ಸರ್, ಆರೋಗ್ಯದ ಬಗ್ಗೆ ಕಲ್ತೆ ಸರ್. ಏನ್ ಕಲ್ತ್ರಿ? ಇದು ತರಕಾರಿ ಎಲ್ಲ ವೆಜಿಟೇಬಲ್.
ಹ್ಞೂ ನನಗೆ ಬೇಡ ಬಿಸ್ಕೆಟು.
ಆಮೇಲೆ ಸುಮ್ಮನೆ ಸಿಕ್ಕೇಟಂಗೆ ತಿನ್ನೋದು, ಮಟನ್ನು ಚಿಕನ್ ಈ ತರ ತಿನ್ಬಾರ್ದು, ಸೊಪ್ಪು ತರಕಾರಿ ಇದನ್ನ ತಿನ್ಬೇಕು, ಆಮೇಲೆ ಎಕ್ಸರ್ಸೈಸ್ ಮಾಡ್ಬೇಕು, ಇದನ್ನ ತಿಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ ಸರ್.
ಹ್ಞೂ
ಆಮೇಲೆ ಈಗ ಏನೇನ್ ಮಾಡಿದ್ರಿ ಏನೇನ್ ಅದ್ರಲ್ಲಿ? ಈಗ ಅವ್ರ ಜೊತೆ ಜಿಮ್ ಮಾಡ್ತಾ ಇದ್ದೀನಿ ಸರ್. ಸ್ವಿಮ್ಮಿಂಗ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಮೂವಿಂಗ್ ಆದ್ರೆ ಅಂತ ಹೇಳಿದ್ರು.
ಬಾ ಬಾ ಸಾಕು, ಇವಳೆ ಕೊಡೋಕೋಗಳೆ ಇವಾಗ ಕೊತ್ತಿಗೆ ಬಿಸ್ಕೆಟ.
ಸೊಪ್ಪು ತಿನ್ಬೇಕು ಅಂತ ಇದ್ದೀರಾ ಇಲ್ಲ ಮೊಟ್ಟೆ ಬಿಡ್ಬೇಕು ಅಂತ ಇದ್ದೀರಾ?
ಬಾ.
ಸೊಪ್ಪು ತಿಂತೀನಿ ಸರ್, ಆರೋಗ್ಯ ಚೆನ್ನಾಗಿರ್ಬೇಕಲ್ಲ ಸರ್, ಸೊಪ್ಪು ತರಕಾರಿ. ಅದ್ರೊಟ್ಟಿಗೆ ಒಂಚೂರು ಮಟನ್ ಹಾಕೋತೀರಿ? ಇಲ್ಲ ಸರ್, ಅದು
ನಾನು ತಾಚಿ ಮಾಡಬೇಕಂತೆ, ಹಾಗಾಗಿ ನನ್ನ ಮಲಗು ಮಲಗು ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ಅವಳು ಮಲಗ್ಬೇಕಾದ್ರೆ ಬಾಯಿಗೆ ಬೆರಳಾಕೊಂಡು ಮಲಗ್ತಾಳೆ. ಹಾಗಾಗಿ ನನಗೂ ಕೂಡ ಬಾಯಿಗೆ ಬೆರಳಾಕ್ತಾವಳೆ. ಮ ಬಾಯಿಗೆ ಬೆರಳಾಕೊಂಡು ಮಲಿಕೋ ಅಂತ ಹೇಳ್ಬಿಟ್ಟು ನನಗೆ ಹೇಳ್ತಾ ಇದ್ದಾಳೆ. ಹ್ಞೂ ಆಯಿತು ತಾಚಿ ಮಾಡ್ತೀನಿ ಅಂದ್ಬಿಟ್ಟು ಮಲಗಿದ್ದೀನಿ. ಹಂಗೆ ಸುಮ್ಮನೆ ಕಣ್ಣು ಮುಚ್ಕೊಂಡಿದ್ದೀನಿ. ಅವಳು ಕಣ್ಣು ಮುಚ್ಕೊಂಡು ಮಲಗಿದ್ರೆ ಕಣ್ಣ ತೆರೆಸಿ ನೋಡ್ತಾವಳೆ. ಈ ರೀತಿ ಅವಳ ಜೊತೆ ನನ್ನ ಟೈಮ್ ಸ್ಪೆಂಡಿಂಗ್ ಆಗ್ತಾಯಿದೆ. ಇವತ್ತಿನ ಲಾಗ್ ಈ ರೀತಿ ಹೋಗ್ತು. ನನ್ನ ಡೈಲಿ ಡೇ ಈ ರೀತಿ ಇರೋದಿಲ್ಲ, ಇಲ್ಲ ಒಂದಿನ ಜಾಸ್ತಿ ಕೆಲಸ ಇರುತ್ತೆ, ಒಂದಿನ ಕೆಲಸ ಕಡಿಮೆ ಇರುತ್ತೆ. ಕೆಲಸ ಕಡಿಮೆ ಇದ್ದಾಗ ಇವಳ ಜೊತೆ ಈ ರೀತಿ ನನ್ನ ಟೈಮ್ ಸ್ಪೆಂಡ್ ಆಗ್ತಾ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಅವಳು ನಾವು ಕುತ್ಕೊಂಡು ಈ ರೀತಿ ಮಾಡ್ತಾ ಇದ್ದೀವಿ. ಅವಳು ನನ್ನ ಮಲಗಿದಾಳ ಇಲ್ವಾ ಅಂತ ಅಂದ್ಬಿಟ್ಟು ಕಣ್ಣು ಬಿಚ್ಚಿ ಬಿಚ್ಚಿ ನೋಡ್ತಾ ಇದ್ದಾಳೆ. ಹಾಗೆ ಬಾಯಿಗೂ ಕೂಡ ಬೆರಳಾಕ್ಬಿಟ್ಟು ಮಲಗಿಸ್ತಾ ಇದ್ದಾಳೆ ತಟ್ಟಿ ತಟ್ಟಿ, ಓ ಮಲಗು ಮಲಗು ಅಂತ. ಹಾಗೆ ಕ್ಯಾಮ್ರಾನು ಕೂಡ ನೋಡ್ಕೊಂಡು ಸ್ಮೈಲ್ ಮಾಡ್ತಾ ಇದ್ದಾಳೆ. ಹೇಗಿತ್ತು ನಮ್ಮ ಅಮ್ಮ ಮಗಳ ವಿಡಿಯೋ ರುಟೀನ್? ನಿಮಗೆಲ್ಲ ಇಷ್ಟ ಆಗಿದ್ರೆ ಓಕೆ. ಇವತ್ತಿನ ಈ ಸಿಂಪಲ್ ರುಟೀನ್ ಜೊತೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಡೈಲಿ ರುಟೀನ್ ನನ್ನ day in my life ಜೊತೆ ಸಿಗ್ತೀನಿ. ನೋಡಿ ಅಲ್ಲಿ ಬಾಯಿಗೆ ಬೆರಳಾಗ್ತಾ ಇದ್ದಾಳೆ. ಅವಳು ಮಲಗುವಾಗ ಬಾಯಿಗೆ ಬೆರಳಾಗ್ತಾಳಲ್ವ, ಹಾಗಾಗಿ ನನಗೂ ಕೂಡ ಬಾಯಿಗೆ ಬೆರಳಾಕಿ ಅಲ್ಲಿ ತಡ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಭುಜನ ಅಬ್ಸರ್ವ್ ಮಾಡಿ ಭುಜನ ತಟ್ಟಿ ಹಾಗೆ ಸ್ವಲ್ಪ ಸಾಂಗ್ ಹೇಳ್ತಾ ಇದ್ದಾಳೆ. ಬಾಯಲ್ಲಿ ಸಾಂಗ್ ಹೇಳಿ ಅವಳು ನನ್ನ ಬಾಯಿಗೆ ಬೆರಳಾಕಿ ತಟ್ಟಿ ನನ್ನ ಮಲಗಿಸ್ತಾ ಇದ್ದಾಳೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ಈ ರೀತಿ ಒಂದು ಪುಟ್ಟ ಮಗು ನನ್ನ ಜೊತೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದೆ ಅಂದರೆ. Okay, bye, see you.
Ada. Ada. Ada.
ಹ್ಞೂ ಹ್ಞೂ ನಡಿ.